Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಈ ಗಿಡದ ಬಗ್ಗೆ ಗೊತ್ತೇ ಇರುತ್ತೆ. ಹೌದು, ಇದು ಅಲೋವೆರಾ ಗಿಡ. ಸೊ ಇದರಿಂದ ಎಷ್ಟೊಂದು ಉಪಯೋಗ ಇದೆ ಅಂದರೆ ಎಲ್ಲರಿಗೂ ಗೊತ್ತೇ ಇರಲ್ಲ. ನಾವು ಯೂಶ್ವಲಿ ಫೇಸ್ಗೆ ಯೂಸ್ ಮಾಡ್ತೀವಿ, ಅಂದರೆ ಮುಖಕ್ಕೆ ಹಚ್ಕೊಂಡ್ರೆ ಮುಖದ ಕಾಂತಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಮುಖಕ್ಕೆ ಹಚ್ಕೊಳ್ತೀವಿ, ಈವನ್ ತಲೆಗೂ ಕೂಡ ಹಚ್ಕೊಳ್ತೀವಿ. ಸೊ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ. ಆದರೆ ಇದರಿಂದ ಇನ್ನೂ ತುಂಬ ಎಷ್ಟೊಂದು ಉಪಯೋಗ ಇದೆ ಅಂದರೆ ನಾನು ಇವತ್ತು ನಿಮಗೆ ಅದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೆಯೇ ಇದರಿಂದ ಅಲೋವೆರಾ juice ಹೇಗೆ ಮಾಡೋದು ಅಂತ ನಾನು ಆ recipe ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ದೊಡ್ಡ ಗಾತ್ರದ ಒಂದು ಎಲೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಾಕಾಗುತ್ತೆ ಒಂದು ಗ್ಲಾಸ್ ಜ್ಯೂಸ್ ಮಾಡೋದಕ್ಕೆ. ನೋಡಿ, ಇಲ್ಲಿ ಕಟ್ ಮಾಡಿದ ತಕ್ಷಣ ಒಂದು ಯೆಲ್ಲೋ ಕಲರಿನ ನೀರು ಬರುತ್ತೆ ನೋಡಿ. ಇದು ಇದು ಎಲಾಯಿನ್ ಅಂತೀವಿ. ಇದು ಸ್ವಲ್ಪ ಇದನ್ನು ನಾವು ಕಂಪ್ಲೀಟಾಗಿ ತೆಗೆದು ಬಿಡಬೇಕು, ಇಲ್ಲಾಂದರೆ ಇದರಿಂದ ಇರಿಟೇಷನ್ ಆಗುತ್ತೆ, ಅಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಸ್ಕಿನ್ ಇರಿಟೇಷನ್ ಕೂಡ ಆಗುತ್ತೆ. ಸೊ ನೋಡಿ, ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ನಾನು ಒಂದು ಗ್ಲಾಸಿಗೆ ಹಾಕಿ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಒಂದು ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಯಾಕಂದರೆ ಅದರಲ್ಲಿರುವ ಇನ್ನೂ ಉಳಿದಿರುವಂಥ ಅಲೋಯಿನೆಲ್ಲ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಇದರಿಂದ ಸ್ಟೊಮಕ್ ಅಪ್ಸೆಟ್ ಆಗುತ್ತೆ, ಹಾಗೆಯೇ ಸ್ಕಿನ್ ಇರಿಟೇಷನ್ನು ನಾನು ಹೇಳಿದ್ನಲ್ಲ, ಈ ಥರದ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಅದರಿಂದ ಎಲ್ಲರೂ ಸೊ ಅಲೋವೆರಾ juice ಕುಡಿದ್ರೆ ಸ್ಕಿನ್ ಪ್ರಾಬ್ಲಮ್ ಬರುತ್ತೆ, ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀರಾ. ಅದು ಏನಕ್ಕಂದರೆ ಈ ಅಲೋಯಿನನ್ನು ನೀವು ರಿಮೂವ್ ಮಾಡಿರಲ್ಲ, ಡೈರೆಕ್ಟಾಗಿ ಸೇವಿಸಿರ್ತೀರ, ಆದ ಕಾರಣ ಆ ಥರದ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಇವಾಗ ನಾನು ಅದನ್ನು ನೀರನ್ನು ಚೆಲ್ಲಿಬಿಟ್ಟು ಇವಾಗ ಇನ್ನೊಂದು ಬೌಲಲ್ಲಿ ಫ್ರೆಶ್ ವಾಟರ್ ತಗೊಂಡಿದ್ದೀನಿ. ಇವಾಗ ಇದನ್ನು ಎರಡು ಸೈಡಲ್ಲಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ಒಳಗಡೆ ಇರುವ ಜೆಲ್ ತೆಗಿಲಿಕ್ಕೆ ತುಂಬ ಆರಾಮವಾಗಿ ಬರುತ್ತೆ. ನೋಡಿ, ಈ ಥರ ಎರಡು ಸೈಡು ಕಟ್ ಮಾಡಿಕೊಂಡು ಹೀಗೆ ಮೇಲಿನ ಪದರವನ್ನು ತೆಗೆದುಬಿಟ್ರೆ ಒಳಗಿರುವಂಥ ಅಲೋವೆರಾ ಜೆಲ್ ನಮಗೆ ಕ್ಲಿಯರಾಗಿ ಕಾಣುತ್ತೆ. ಹಾಗೆಯೇ ಇನ್ನೊಂದು ಸೈಡ್ ಕೂಡ ತಗೊಳ್ಬೇಕು ನಾವು. ನಮಗೆ ಬೇಕಾಗಿರೋದು ಇದ್ರ ಒಳಗಡೆ ಇರುವಂಥ ಈ ಜೆಲ್ ಮಾತ್ರ. ಯಾವುದೇ ಕಾರಣಕ್ಕೂ ಔಟರ್ ಸ್ಕಿನ್ ಹಾಕೋಕೆ ಹೋಗಬೇಡಿ. ಇದನ್ನು ಕಟ್ ಮಾಡಿದಂಥ ಜೆಲ್ಲನ್ನು ನಾನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸಲ ವಾಶ್ ಮಾಡ್ಕೊಳ್ಳೋಣ. ಈ ಥರ ಜ್ಯೂಸ್ ಮಾಡಿ ನಾವು ಕುಡಿಯೋದ್ರಿಂದ ನಮಗೆ ಎಲ್ಲ ಥರದ health benifits ಸಿಗುತ್ತೆ. ಇದರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಸ್ಕಿನ್ ಏನಾದರೂ ಅಲರ್ಜಿ ಇದ್ದರೆ ಸ್ಕಿನ್ ಅಲರ್ಜಿಗೂ ಕೂಡ ತುಂಬ ಒಳ್ಳೆಯದು. ಅಲ್ಲದೆ ಸ್ಕಿನ್ ಅಂದರೆ ಸ್ಕಿನ್ನ ಗ್ಲೋ ಆಗಲಿಕ್ಕೂ ಕೂಡ ತುಂಬ ಒಳ್ಳೆಯದು. ಮುಖದ ಕಾಂತಿಗೂ ಕೂಡ ಮುಖದ ಕಾಂತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ. ಆದ ಕಾರಣ ನಾವು ಡೈರೆಕ್ಟಾಗಿ ಮುಖದ ಮೇಲೆ ಈ ಲೋಳೆ ಸರವನ್ನು ಕೂಡ ನಾವು ಹಚ್ಕೊಳ್ಬೋದು. ಹಾಗೆಯೇ ತಲೆ ಕೂದಲು ಕೂಡ ಬೆಳೆಯೋದಕ್ಕೆ ತುಂಬ ಉದುರೋದು ಏನಾದರೂ ಸಮಸ್ಯೆ ಇದ್ದರೆ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು.
ನಾವು ಡೈರೆಕ್ಟಾಗಿ ಹಚ್ಕೊಳ್ಳೋದಕ್ಕಿಂತ, ಅಂದರೆ ಇವಾಗ ತಲೆಗೆ ಹಚ್ಕೊಳ್ತೀವಿ, ಹಾಗೆಯೇ ಮುಖಕ್ಕೆ ಹಚ್ಕೊಳ್ತೀವಿ, ಅದಕ್ಕಿಂತ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ health benifits ಜಾಸ್ತಿ ಇರುತ್ತೆ. ಯಾಕಂದರೆ ಇದು ನಮ್ಮ ಓವರಾಲ್ ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಸಾಲ್ವ್ ಮಾಡುತ್ತೆ. ಅಲ್ಲದೆ ಬ್ಲಡ್ ಶುಗರ್ ರೆಗ್ಯುಲೇಟ್ ಮಾಡೋಕ್ಕೂ ಕೂಡ ತುಂಬ ಒಳ್ಳೆಯದಿದು. ಕೊಲೆಸ್ಟ್ರಾಲ್ ಇದ್ದರೂ ಕೂಡ ಕಂಟ್ರೋಲ್ ಮಾಡುತ್ತೆ. ಅಲ್ಲದೆ ನಮ್ಮ ಬಾಡಿಯಲ್ಲಿ ಏನಾದರೂ ಟಾಕ್ಸಿನ್ಸ್ ಇದ್ದರೆ ಅದನ್ನು ಕೂಡ ಫ್ಲಶ್ ಔಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ನಾನು ಇದನ್ನೆಲ್ಲ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡು ಒಂದು ಸಲ ಎಲ್ಲ ವಾಶ್ ಮಾಡಿಕೊಂಡು ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಎನಿ ಟೈಮ್ ಕುಡಿಬೋದು, ಅರ್ಲಿ ಮಾರ್ನಿಂಗ್ ಅಂತೇನಿಲ್ಲ. ಅರ್ಲಿ ಮಾರ್ನಿಂಗ್ ಕುಡಿದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲದೆ ಎನಿ ಟೈಮ್ ಕೂಡ ಕುಡಿಬೋದು, ನೀವು ಊಟ ಆದಮೇಲೂ ಕುಡಿಬೋದು, ಈವ್ನಿಂಗ್ ಟೈಮಲ್ಲಿ ಕೂಡ ಕುಡಿಬೋದು. ಆದರೆ ಲೇಟ್ ನೈಟಲ್ಲಿ ಕುಡಿಬೇಡಿ, ಯಾಕಂದರೆ ಸ್ಟೊಮಕ್ ಅಪ್ಸೆಟ್ ಆಗುವ ಚಾನ್ಸಸ್ ಇರುತ್ತೆ. ಆದ ಕಾರಣ ನಾನಿಲ್ಲಿ ಒಂದು ಚಿಕ್ಕ ಪೀಸ್ ಶುಂಠಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಅರ್ಧ ನಿಂಬೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಾವು ಇದಕ್ಕೆ ಯಾವುದೇ ಥರದ ಶುಗರನ್ನು ಸೇರಿಸಬಾರ್ದು. ಶುಗರ್ ಆಗಲಿ ಬೆಲ್ಲ ಆಗಲಿ ಯಾವುದೇ ಹಾಕಬಾರ್ದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರನ್ನು ಆ್ಯಡ್ ಮಾಡಿಕೊಳ್ಳಿ. ಬನ್ನಿ, ಇವಾಗ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಿಮಗೆ ಬೇಕು ಪೆಪ್ಪರ್ ಏನಾದರೂ ಬೇಕಾದರೆ ನೀವು ಸ್ವಲ್ಪ ಪೆಪ್ಪರ್ ಕೂಡ ಸೇರಿಸ್ಕೊಳ್ಬೋದು. ಇವಾಗ ಗ್ರೈಂಡ್ ಆಗಿದೆ. ಸೊ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ನಿಮಗೆ ಶುಗರ್ ಏನು ಬೇಕಾಗೇ ಇಲ್ಲ, ಯಾಕಂದರೆ ಇದು ಟೇಸ್ಟ್ ಕೂಡ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವೀಟ್ನೆಸ್ಗೋಸ್ಕರ ನಾನು ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಕೂಡ ಹಾಗೆಯೇ ಯಾಕೆ ಸೇರಿಸ್ಕೊಳ್ತಾ ಇದ್ದೀನಿ ಅಂದರೆ ಇದು ವೆಯ್ಟ್ ಲಾಸ್ ಆಗೋದಕ್ಕೆ ಹಾಗೆಯೇ ಟಾಕ್ಸಿನ್ಸ್, ಬಾಡಿಯಲ್ಲಿರುವಂಥ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎಲ್ಲ ನ್ಯಾಚುರಲ್ ಆಗಿರುವಂಥ ಐಟಮ್ಸೇ ನಾನು ಹಾಕ್ಕೊಳ್ತಾ ಇದ್ದೀನಿ.
ಈ ಜೇನುತುಪ್ಪ ಇದೆಯಲ್ಲ, ನಾನು ಇದನ್ನು ಲಾಸ್ಟ್ ಟೈಮ್ ಊರಿಗೆ ಹೋಗಿ ಬರುವಾಗ ಊರಿಂದ ತಗೊಂಡು ಬಂದಿರೋವಂಥದ್ದು. ಜೇನುತುಪ್ಪ ಒಂದು ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು, ಹಾಗೆಯೇ ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ, ಹಾಗೆಯೇ ಡಿಟಾಕ್ಸಿಫೈ ಮಾಡೋಕ್ಕೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆದ ಕಾರಣ ಜೇನುತುಪ್ಪ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ನಿಮ್ಮ ಮನೇಲಿ ಏನಾದರೂ ಅಲೋವೆರಾ ಗಿಡ ಇದ್ದರೆ ಒಂದು ವಾರಕ್ಕೆ ಎರಡು ಸಲ ಆದರೂ ಈ ಥರ ಅಲೋವೆರಾ juice ಮಾಡ್ಕೊಂಡು ಕುಡೀರಿ. ಇದರಿಂದ ಎಷ್ಟೊಂದು health benifits ಇದೆ ಅಂದರೆ ನಾನು ಎಲ್ಲ ಡಿಟೇಲಾಗಿ ನಿಮಗೆ ಹೇಳಿದ್ದೀನಿ. ಹಾಗೆಯೇ ಅಲೋವೆರಾ ಗಿಡ ಬೆಳೆಸೋದು ತುಂಬಾ ಸುಲಭ. ಅದಕ್ಕೇನು ನೀವು ಜಾಸ್ತಿ ಕೇರ್ ಕೊಡಬೇಕಾಗಿಲ್ಲ. ಸುಮ್ಮನೆ ಒಂದು ಪಾಟಲ್ಲಿ ಮಣ್ಣಲ್ಲಿ ಹಾಕಿಟ್ರೆ ಸಾಕು, ಅದು ಚೆನ್ನಾಗಿ ಬೆಳ್ಕೊಂಬಿಡುತ್ತೆ. ನಾವು ಔಟ್ಸೈಡು ಸಿಗುವಂಥ ಅಂದರೆ ಪ್ಯಾಕ್ಡ್ ಇವಾಗೆಲ್ಲ ರೆಡಿಮೇಡ್ ಅಲೋವೆರಾ ಜ್ಯೂಸಸ್ ಬರುತ್ತೆ, ಅದನ್ನು ತಂದು ಯೂಸ್ ಮಾಡೋದಕ್ಕಿಂತ ಏನೇ ಹೀಗೇ ಮನೇಲೇ ಮಾಡಿಕೊಂಡು ನ್ಯಾಚುರಲಾಗಿ ನಾವು ಮಾಡೋ ಕುಡಿಯೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ. ಹಾಗೆಯೇ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.